ನಾವು ಉಂಡೇಕಲ್ ಗ್ರಾಮಕ್ಕೆ ನಾವು ಯು ಎಸ್ ಅಗ್ರಿ ಕಂಪ್ನಿ ನಾವು ಸಜ್ಜಿ ಕೊಟ್ಟಿದ್ವಿ ಅಂತ ಒಂದು ಪ್ಯಾಕೆಟ್ ದೀಡ್ ಎಕರೆ ಹಾಕಿ ದೀಡ್ ಎಕರೆ ಹಾಕಿದ್ವಿ.
ಹತ್ರ ಬಂದ್ ಮಾಡ್ರಿ.
ಎಷ್ಟು ಕ್ವಿಂಟಲ್ ಬಂದಂತ ನೋಡೋಕೆ ನಾವು ಇಲ್ಲಿ ಬಂದಿದ್ವಿ.
ಹಾಂ.
ಇಲ್ಲಿ ನಮ್ಮ ಫಾರ್ಮರ್ ಹೆಸರಿಗೆ ಮಾತಾಡೋಣ ಒಂದು ನಾಲ್ಕು ಮಾತು. ನಮಸ್ಕಾರ, ನಿಮ್ಮ ಹೆಸರು?
ಸರಿ, ಮಾತಾಡ್ತಾರೆ.
ಸರ್,
ಬಸವರಾಜ್. ನೀವು ಪಾಕೆಟ್ ಸಜ್ಜಿ ಬೀಜ ಕೊಟ್ಟಿದ್ರೆ ಹಾಕಿದ್ವಿ, ಎಷ್ಟು ಕ್ವಿಂಟಲ್ ಆಯ್ತು ಈಗ ಅಂತ ರಾಶಿ ಅಂತ ಮಾಡಿರಿ ಈಗ.
ಹಾಕಿದ್ದೀವಿ. ಮಾಡಿ
ಹಾಂ, ಈಗ ಫಂಕ್ಷನ್ ಅಂತ ನಿಮ್ಮ ಹೊಲದಲ್ಲಿ ಮಾಡಿದ್ವಿ.
ಮಾಡಿ ಫಂಕ್ಷನ್ ಆಗಿದೆ.
ಹಾಂ, ಫಂಕ್ಷನ್ ಮಾಡಿ ರೈತರು ನೋಡ್ಕೊಂಡು ಹೋಗ್ಯಾರ.
ಹಾಂ,
ಅದಕ್ಕೆ ಎಷ್ಟು ಬರುತ್ತೆ ಅಂತ ನೋಡೋಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಎಷ್ಟು ಪ್ಯಾಕೆಟ್ ಆಗ್ಯಾವ?
ಇದು ದೀಡ್ ಎಕರೆ ಹೊಲ. ದೀಡ್ ಎಕರೆ ಹೊಲದಾಗ ಏನದಂದ್ರೆ ಇಪ್ಪತ್ತೈದು ಕ್ವಿಂಟಲ್ ಆಗ್ಯದ.
ಇಪ್ಪತ್ತೈದು ಕ್ವಿಂಟಲ್.
ಹಾಂ, ದೀಡ್ ಎಕರೆ ಹೊಲ.
ಹಾಂ, ದೀಡ್ ಎಕರೆ. ಹಾಂ, ಚಲೋ ಬಂದ ನಿಮ್ಗೆ ಅನ್ಸಿಕೆ ಚಲೋ ಆಗ್ಯದ?
ಹೋದ ವರ್ಷ ಬಿತ್ತಿದ್ದಕ್ಕಿಂತ ಹೋದ ವರ್ಷ ಈ ಬಾರಿ ಕಂಪೇರ್ ಮಾಡಿ ನೋಡಿದ್ರೆ ಭಾಳ ಹೆಚ್ಚಿಗೆ ಪ್ರಮಾಣದಲ್ಲಿ ಮಾಲ್ ಹೊಂಟದ,
ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿಗೆ ಆಗ್ಯದ.
ಹೆಚ್ಚಿಗೆ ಆಗಿದೆ.
ಹಾಂ, ಹೋದ ವರ್ಷ ಇಪ್ಪತ್ತಾಗಿತ್ತು, ಈ ವರ್ಷ ಇಪ್ಪತ್ತೈದು ಕ್ವಿಂಟಲ್ ಆಯ್ತು, ಏ ಹೆಚ್ಚಿಗೆ ಆಗ್ಯದ ಅಂತ.
ಐದು ಕ್ವಿಂಟಲ್ ಇನ್ನೂ ಐದು ಕ್ವಿಂಟಲ್ ಹೆಚ್ಚಿಗೆ ಆಗಿದೆ.
ಹಾಂ,
ಭಾರಿ ಒಳ್ಳೆ ರೈತರಿಗೆ ಹೇಳ್ಬೇಕಂದ್ರೆ ಒಂದು ಒಳ್ಳೆ ವಿಷಯ ಏನಂದ್ರೆ, ಇನ್ನೊಬ್ರಿಗೆ ಬೀಜ ಹಾಕೋಣಂಗೆ ಹೇಳ್ಬೋದು.
ಮುಂದಿನ ಸಲ ನೀವೆಲ್ಲ ರೈತರಿಗೆ ಹೇಳ್ತೀರಂತ,
ನಾನು ಹಾಕ್ತೀನಿ, ಮುಂದಿನ ಸಾಲನು ಹೇಳ್ತೀನಿ ಬೀಜ, ಒಳ್ಳೆ ಬೀಜ.
ಮುಂದೆ ಇವ್ರನ್ನ ಹಾಕ್ತಾರಂತ ಮುಂದಿನ ಸಲ ಮತ್ತೆ ಒಳ್ಳೆ ಬೀಜ ಅಂತ ಹೇಳ್ತಿದ್ದಾರೆ.
ಹ್ಞೂ.
ಖುಷಿ ಆದಕ್ಕೆ ಧನ್ಯವಾದಗಳು.